ನಮಸ್ಕಾರ ಸ್ನೇಹಿತರೆ, ಅರಟ್ಟೈ ಹೆಸರು ಕೇಳಲಿಕ್ಕೆ ಒಂದು ಯುನಿಕ್ ನೇಮ್ ಆಗಿ ಕಾಣುತ್ತದೆ. ತಮಿಳಿನಿಂದ ಬಂದಂತಹ ಈ ಅರಟ್ಟೈ ಪದದ ಮೂಲ ಅರ್ಥವೇನೆಂದರೆ ಕ್ಯಾಶುವಲ್ ಚಾಟಿಂಗ್ ಅಥವಾ ಕನ್ನಡದಲ್ಲಿ ಹೇಳುವುದಾದರೆ ಹರಟೆ ಸಂಭಾಷಣೆ ಎಂದು ಹೇಳಬಹುದು. ಈ ಅರಟ್ಟೈ ಆಪ್ ಅನ್ನು ಚೆನ್ನೈನಲ್ಲಿರುವ zoho ಸಂಸ್ಥೆಯು ಜಾರಿಗೆ ತಂದಿದೆ. ಈ zoho ಸಂಸ್ಥೆಯು ಖ್ಯಾತ ಸಂಸ್ಥೆಗಳಾದಂತಹ ನೆಟ್ಫ್ಲಿಕ್ಸ್, ಅಮೆಜಾನ್ ಪ್ರೈಮ್ ಹಾಗೂ ಮೈಕ್ರೋಸಾಫ್ಟ್ ಜೊತೆ ಈ ಹಿಂದೆ ಕೆಲಸ ಮಾಡಿರುವ ಈ ಸಂಸ್ಥೆಯ ವೈರಲ್ ಅಪ್ಲಿಕೇಶನ್ ನಲ್ಲಿ ಮೊದಲನೆಯದು ಉಲ್ಲಾ ಬ್ರೌಸರ್, ಅಂದರೆ ಇದು ಕ್ರೋಮ್ ಬ್ರೌಸರ್ ನ ರೀತಿಯೇ ಕೆಲಸ ನಿರ್ವಹಿಸುತ್ತದೆ. ಎರಡನೆಯ ವೈರಲ್ ಅಪ್ಲಿಕೇಶನ್ ಯಾವುದೆಂದರೆ ಈಗ ಹೇಳಬಯಸಿರುವ ಅರಟೆ ಅಪ್ಲಿಕೇಶನ್. ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಸ್ಥಾಪಿಸಲಾದ ಈ ಅರಟೆ ಆಪ್ ಈಗ ಯಾಕೆ ಹೆಚ್ಚಿನ ಸುದ್ದಿಯಲ್ಲಿದೆ, ಸರ್ಕಾರ ಇದಕ್ಕೆ ಏಕೆ ಬೆಂಬಲ ಕೊಡುತ್ತಿದೆ, ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಈ ಅರಟ್ಟೈ ಆಪ್ ದೈತ್ಯ ಗೂಗಲ್ ಹಾಗೂ ಮೈಕ್ರೋಸಾಫ್ಟ್ ಸಂಸ್ಥೆಗೆ ಸೊಳ್ಳೆಹಣ್ಣು ತಿನ್ನಿಸುತ್ತಾ, ಇದು ವಾಟ್ಸ್ಆಪ್ಗೂ ಆತಂಕ ಸೃಷ್ಟಿಸುತ್ತಾ? ಹೌದು ಸ್ನೇಹಿತರೆ, ಮೇಡ್ ಇನ್ ಇಂಡಿಯಾ ಅಂದರೆ ಭಾರತದಲ್ಲಿ ಸ್ಥಾಪಿತವಾದ ಈ ಅರಟ್ಟೈ ಸಂಸ್ಥೆಯು ಭಾರಿ ಪ್ರಮಾಣದಲ್ಲಿ ಬಿರುಗಾಳಿ ಎಬ್ಬಿಸುತ್ತಿದೆ. ಡಿಜಿಟಲ್ ಜಗತ್ತನ್ನು ಆಳುತ್ತಿರುವ ವಾಟ್ಸ್ಆಪ್, ಗೂಗಲ್ ಹಾಗೂ ಮೈಕ್ರೋಸಾಫ್ಟ್ಗೆ ಈ ಅರಟ್ಟೈ ಆಪ್ ತಿರುಗೇಟು ನೀಡುತ್ತಾ ಮೈಕ್ರೋಸಾಫ್ಟ್ ಸಾಮ್ರಾಜ್ಯಕ್ಕೆ ಭಾರತದ ಸ್ವದೇಶಿ ಅಸ್ತ್ರ ತಿರುಗೇಟು ನೀಡುತ್ತಿದೆ. ನಾವು ಪ್ರತಿನಿತ್ಯ ಬಳಸುವ ಒಂದು ಮೆಸೇಜಿಂಗ್ ಆಪ್ ಯಾವುದೆಂದರೆ ವಾಟ್ಸ್ಆಪ್. ಈ ವಾಟ್ಸ್ಆಪ್ ಅನ್ನು ಪ್ರತಿಯೊಬ್ಬರೂ ಬಳಕೆ ಮಾಡುತ್ತಾರೆ. ಆದರೆ ಈಗ ವಾಟ್ಸ್ಆಪ್ಗೆ ಪ್ರತಿಸ್ಪರ್ಧಿಯಾಗಿ ಅರಟ್ಟೈ ಎಂಬ ಆಪ್ ಬಂದಿದೆ. ನಾವು ಪ್ರತಿನಿತ್ಯ ಬಳಸುವಂತಹ ಈ ವಾಟ್ಸ್ಆಪ್ ಅನ್ನು ಸಂದೇಶ ಕಳುಹಿಸಲು, ಫೋಟೋ ಅಥವಾ ವಿಡಿಯೋ ಹಂಚಿಕೊಳ್ಳಲು, ವಾಯ್ಸ್ ಅಥವಾ ವಿಡಿಯೋ ಕಾಲ್ ಮಾಡಲು, ಪೇಮೆಂಟ್ ಹಾಗೂ ವ್ಯವಹಾರ ನಡೆಸಲು ಪ್ರಮುಖವಾಗಿ ಬಳಸುವ ಈ ವಾಟ್ಸ್ಆಪ್ ಈಗ ಕಣ್ಮರೆಯಾಗುತ್ತಿದೆ. ಈ ವಾಟ್ಸ್ಆಪ್ಗೆ ಪ್ರತಿಸ್ಪರ್ಧಿಯಾಗಿ ಪೈಪೋಟಿ ನಡೆಸಲು ಅರಟ್ಟೈ ಎಂಬ ಆಪ್ ಜಾರಿಗೆ ಬಂದಿದೆ. ಬನ್ನಿ ಸ್ನೇಹಿತರೆ, ಈ ಅರಟ್ಟೈ ಆಪ್ ವಾಟ್ಸ್ಆಪ್ ಮೇಲೆ ಹೇಗೆ ಪ್ರಭಾವ ಬೀರಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಭಾರತದ ಡಿಜಿಟಲ್ ಕ್ರಾಂತಿಯಲ್ಲಿ zoho ಸಂಸ್ಥೆಯ ಅರಟ್ಟೈ ಆಪ್ ಮಹತ್ತರ ಬೆಳವಣಿಗೆಯನ್ನು ಕಾಣುತ್ತಿದೆ. ಭಾರತದ ಚೆನ್ನೈನಲ್ಲಿರುವ zoho ಸಂಸ್ಥೆಯು ಈ ಅರಟ್ಟೈ ಆಪ್ ಅನ್ನು ಜಾರಿಗೆ ತಂದಿದೆ. ಇದು ಒಂದು ಭಾರತೀಯ ಮೂಲದ ಸಂಸ್ಥೆಯಾಗಿದೆ ಹಾಗೂ ಈ ಡಿಜಿಟಲ್ ಕ್ರಾಂತಿಯಿಂದ ನಮಗೆ ಅಂದರೆ ಭಾರತೀಯರಿಗೆ ಹಲವಾರು ಪ್ರಯೋಜನಗಳಿವೆ. ಈ ಆಪ್ ಅನ್ನು ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಜಾರಿಗೆ ತರಲಾಯಿತು. ನಾವೆಲ್ಲರೂ ಬಳಕೆ ಮಾಡುತ್ತಿದ್ದಂತಹ WhatsApp ಆಪ್ ನ ಮೂಲ ಸ್ಥಾನ ಅಮೆರಿಕದಲ್ಲಿ ಇದೆ. ಇದು ಮೀಟಾ ಅಥವಾ ಫೇಸ್ಬುಕ್ ನ ಜೊತೆ ಸಂಪರ್ಕವನ್ನು ಹೊಂದಿದೆ. ಆದ್ದರಿಂದ ನಿಮ್ಮ ಮಾಹಿತಿಯನ್ನು ಮೀಟಾ ಸಂಸ್ಥೆ ಜಾಹೀರಾತು ನೀಡಲು ಬಳಸಿಕೊಳ್ಳುತ್ತದೆ. ಆದರೆ ಭಾರತೀಯ ಮೂಲದಲ್ಲಿ ಸ್ಥಾಪನೆಯಾದ arrattai app ಮೂಲಕ ನಿಮ್ಮ ಗೌಪ್ಯತೆ ಹಾಗೂ ಸುರಕ್ಷತೆಯನ್ನು ಕಾಪಾಡಿಕೊಳ್ಳಬಹುದು. ಬಳಕೆದಾರರ ಮಾಹಿತಿ ಭಾರತದಲ್ಲೇ ಸಂಗ್ರಹವಾಗುವುದರಿಂದ ಯಾವುದೇ ಜಾಹೀರಾತುಗಳು ಅಥವಾ ನಿಮ್ಮ ಮಾಹಿತಿಗಳು ಹಾಗೂ ಡೇಟಾಗಳು ವಿದೇಶಗಳಿಗೆ ಮಾರಾಟವಾಗುವುದಿಲ್ಲ. ಮೇಡ್ ಇನ್ ಇಂಡಿಯಾ ಆಪ್ಗಳನ್ನು ಬಳಸಲು ಇಚ್ಛಿಸುವವರು ಈ arrattai app ಅನ್ನು ಬಳಕೆ ಮಾಡಬಹುದು. ಸ್ನೇಹಿತರೆ, ನಾವೆಲ್ಲರೂ ಬಳಕೆ ಮಾಡುತ್ತಿರುವ ವಾಟ್ಸ್ಆಪ್ ಎರಡ್ ಸಾವಿರದ ಒಂಬತ್ತರಲ್ಲಿ ಅಮೆರಿಕದ ಮೀಟಾ ಸಂಸ್ಥೆಯು ಜಾರಿಗೆ ತಂದ ಈ ವಾಟ್ಸ್ಆಪ್ ಅನ್ನು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಬಳಸುತ್ತಿರುವವರು ಭಾರತೀಯರು. ಸುಮಾರು ಐವತ್ತು ಕೋಟಿಗಿಂತ ಅಧಿಕ ಜನರು ವಾಟ್ಸ್ಆಪ್ ಬಳಕೆ ಮಾಡುತ್ತಿದ್ದಾರೆ. ನಿಮ್ಮ ಸುರಕ್ಷತೆ ಹಾಗೂ ಗೌಪ್ಯತೆಯನ್ನು ಕಾಪಾಡಿಕೊಳ್ಳಲು ಭಾರತದಲ್ಲಿ ಸ್ಥಾಪಿತವಾದ ಈ arrattai app WhatsApp ಗ್ರಾಹಕರ ಮನಸ್ಸನ್ನು ತನ್ನತ್ತ ಸೆಳೆಯುತ್ತದೆಯೇ? ಜಾಗತಿಕವಾಗಿ ಹೆಸರುವಾಸಿಯಾಗಿದ್ದಂತಹ ವಾಟ್ಸ್ಆಪ್ ಅನ್ನು ಈ arrattai app ಬಗ್ಗು ಬಡಿಯುತ್ತದೆಯೇ? ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಅಂತ್ಯದಲ್ಲಿ arrattai ಆಪ್ನ ಬಳಕೆದಾರರ ಸಂಖ್ಯೆ ದೈನಂದಿನ ಸೈನ್ಅಪ್ಗಳು ಮೂರು ಸಾವಿರದಿಂದ ಮೂರುವರೆ ಲಕ್ಷದವರೆಗೆ ಏರಿಕೆಯಾಗಿದೆ. ಭಾರತೀಯ ಆಪ್ ಸ್ಟೋರ್ಗಳಲ್ಲಿ ಈ arrattai app social networking ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದೆ. ವಾಟ್ಸ್ಆಪ್ ನಂತೆಯೇ ಎಲ್ಲಾ ವೈಶಿಷ್ಟ್ಯಗಳನ್ನು ಹೊಂದಿರುವ arrattai app ಭಾರತೀಯರ ಸುರಕ್ಷತೆ ಹಾಗೂ ಗೌಪ್ಯತೆಗೆ ಹೆಚ್ಚಿನ ಮಹತ್ವ ನೀಡುತ್ತದೆ. ಒಂದು ಮಿಲಿಯನ್ನಷ್ಟು ಮಾಸಿಕ ಸಕ್ರಿಯ ಬಳಕೆದಾರರನ್ನು ಪಡೆದುಕೊಂಡಿರುವ arrattai app ಇನ್ನೂ ಹೆಚ್ಚಿನ ಗ್ರಾಹಕರನ್ನು ಪಡೆಯುವುದರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ. ವಾಟ್ಸ್ಆಪ್ಗೆ ಹೋಲುವಂತಹ ಎಲ್ಲಾ ವೈಶಿಷ್ಟ್ಯಗಳನ್ನು ಹೊಂದಿರುವುದರಿಂದ ಹಾಗೂ ಭದ್ರತೆಗೆ ಗಮನ ಕೊಡುವುದರಿಂದ ವಾಟ್ಸ್ಆಪ್ ಬಳಕೆದಾರರ ಸಂಖ್ಯೆ ಕ್ಷೀಣಿಸಿ arrattai app ಬಳಸುವವರ ಸಂಖ್ಯೆ ಗಣನೀಯವಾಗಬಹುದು. ಭಾರತದ ಟೆಕ್ ಜಗತ್ತಿನಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಸೃಷ್ಟಿಸಿರುವ ಈ arrattai app America ಸಂಸ್ಥೆಗಳ ಬೆಳವಣಿಗೆಯನ್ನು ಕುಗ್ಗಿಸಿ ಭಾರತದಲ್ಲಿ ಸ್ಥಾಪಿತವಾದ ಈ arrattai app ದೊಡ್ಡ ಬಿರುಗಾಳಿಯನ್ನು ಎಬ್ಬಿಸಿದೆ. ಒಂದು ರೀತಿಯಲ್ಲಿ ಭಾರತದ ವಾಟ್ಸ್ಆಪ್ ಕಿಲ್ಲರ್ ಎಂದೇ ಹೇಳಬಹುದು. ಟ್ರಂಪ್ ಸುಂಕ ಸಮರಕ್ಕೆ ಪ್ರತಿಯಾಗಿ ಮೋದಿ ಸರ್ಕಾರವು ಸ್ವದೇಶಿ ಚಳವಳಿಗೆ ಕರೆಯನ್ನು ನೀಡುವ ಬೆನ್ನಲ್ಲಿಯೇ zoho ಸಂಸ್ಥೆಯು ಟೆಕ್ ದೈತ್ಯರು ಬೆಚ್ಚಿ ಬೀಳುವಂತಹ ಸ್ವದೇಶಿ ಚಳವಳಿಗೆ arrattai app ಮೂಲಕ ಉತ್ತರ ನೀಡಿದ್ದಾರೆ. ಟೆಕ್ ಜಗತ್ತಿನಲ್ಲಿಯೇ ಸಂಚಲನವನ್ನು ಸೃಷ್ಟಿಸಿದ್ದಾರೆ. ಕೇವಲ ಮೂರೇ ದಿನಗಳಲ್ಲಿ ಮೂರುವರೆ ಲಕ್ಷದಷ್ಟು ಬಳಕೆದಾರರನ್ನು ಪಡೆಯುವ ಮೂಲಕ ಭಾರತದ ನಂಬರ್ ಒನ್ ಅಪ್ಲಿಕೇಶನ್ಗಳಲ್ಲಿ ಒಂದಾಗಿದೆ. ಮೇಲ್ನೋಟಕ್ಕೆ ನೋಡಲು arrattai app ಏನನ್ನು ಹೊಸತನ್ನು ನೀಡುವುದಿಲ್ಲ ಎಂದು ಅನಿಸಬಹುದು. ಆದರೆ ಈ ಹಿಂದೆ ವಾಟ್ಸ್ಆಪ್ ನಲ್ಲಿ ಇದ್ದಂತಹ ಎಲ್ಲಾ ವೈಶಿಷ್ಟ್ಯಗಳನ್ನು ಹೊಂದಿದೆ. ಅದರ ಜೊತೆಗೆ ಭದ್ರತೆಗೆ ಹೆಚ್ಚಿನ ಗಮನ ನೀಡುತ್ತದೆ. ನಿಮ್ಮ ಮಾಹಿತಿಯು ಭಾರತವನ್ನು ಬಿಟ್ಟು ಹೊರಗೆ ಹೋಗುವುದಿಲ್ಲ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ arrattai app ನ ಬಗ್ಗೆ, ಅದರ ವೈಶಿಷ್ಟ್ಯಗಳು, ಭಾರತದಲ್ಲಿ ಬಳಕೆ ಹಾಗೂ ಭದ್ರತೆ, ಇದನ್ನು ವಾಟ್ಸ್ಆಪ್ಗೆ ಪರ್ಯಾಯವಾಗಿ ಏಕೆ ಬಳಸಲಾಗುತ್ತಿದೆ ಎನ್ನುವುದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡಿದೆವು. ಈ ದಿನದ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ ಹಾಗೂ ತಪ್ಪದೇ ನನ್ನ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹಂಚಿಕೊಳ್ಳಿ. ನೀವು arrattai app ಬಳಸಿದ್ದೀರಾ ಅಥವಾ ಇನ್ನು ಪ್ರಯತ್ನಿಸಬೇಕೆಂದಿರುವಿರೋ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಮುಂದಿನ ವಿಡಿಯೋದಲ್ಲಿ ಈ arrattai app ಅನ್ನು ಜಾರಿಗೆ ತಂದಿರುವ zoho ಸಂಸ್ಥೆಯ ಸ್ಥಾಪಕರ ಬಗ್ಗೆ ತಿಳಿದುಕೊಳ್ಳೋಣ. ಹೌದು ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ zoho ಸಂಸ್ಥೆಯ ಸ್ಥಾಪಕರಾದ sridhar vembu ಇವರ ಬಗ್ಗೆ ಮಾಹಿತಿ ನೀಡಲಿದ್ದೇನೆ. ತಪ್ಪದೆ ಆ ವಿಡಿಯೋವನ್ನು ನೋಡಿ. ಇಂದಿನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನಮಸ್ತೆ.